ಸುರೇಶ್, ನಿನ್ನ ನಗುವಿನ ರಹಸ್ಯ ನನಗೂ ಹೇಳು.
ಖಂಡಿತ ಹೇಳ್ತೀನಿ ರಮೇಶ್. ಗೋದ್ರೇಜ್ ಆಗ್ರೋವೆಟ್ ಗ್ರೇಷಿಯಾ ವಿವಿಧ ಬೆಳೆಗಳಲ್ಲಿ ಹಲವು ಕೀಟಗಳ ಮೇಲೆ ಬಹಳ ಪರಿಣಾಮಕಾರಿ. ನನ್ನ ಗ್ರೇಷಿಯಾ ನನ್ನ ಹೆಮ್ಮೆ. ಇದರ ಮೂಲಕ ನನ್ನ ಖರೀದಿಗೆ ಇನ್ನೂರು ರುಗಳ ತ್ವರಿತ ಕ್ಯಾಶ್ ಬ್ಯಾಕ್ ಸಿಕ್ಕಿತು.
ಓ ವಾವ್, ನಾನು ಕೂಡ ಗ್ರೇಷಿಯಾ ಖರೀದಿಸ್ತೇನೆ. ನಂತರ ತ್ವರಿತ ಕ್ಯಾಶ್ಬ್ಯಾಕ್ ಪಡೆಯೋದ್ರ ಬಗ್ಗೆ ವಿವರವಾಗಿ ತಿಳಿಸು. ಸಹೋದರ, ನನಗೊಂದು ಗ್ರೇಷಿಯಾ ಕೊಡಿ.
ಇದನ್ನು ತೆಗೆದುಕೊಳ್ಳಿ, ಇದು ಗ್ರೇಷಿಯಾದ ಹಾಗೆ ಕೆಲಸ ಮಾಡುತ್ತದೆ.
ಗ್ರೇಷಿಯಾ ಥರ ಬೇಡ ಸಹೋದರ, ನನಗೆ ಗೋದ್ರೇಜ್ ಗ್ರೇಷಿಯಾನೇ ಕೊಡಿ. ಈಗ ಹೇಳಿ ಸಹೋದರ.
ನೋಡಿ, ಬಾಟಲ್ ಮೇಲೆ ಇರುವ ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ. ನಂತರ ಒಂದು ಪುಟ ತೆರೆಯುತ್ತದೆ. ಅದರ ಮೇಲ್ಭಾಗದಲ್ಲಿರುವ ಬ್ಯಾನರ್ ಮೇಲೆ ಒತ್ತಿ. ಭಾಷೆಯನ್ನು ಆಯ್ಕೆ ಮಾಡಿದ ನಂತರ ಮುಂದುವರಿಯಿರಿ. ನಂತರ ಅಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಬೇಕು. ಗೆಟ್ ಒ ಟಿ ಪಿ ಬಟನ್ ಅನ್ನು ಒತ್ತಿದ ಕೂಡಲೇ ಒ ಟಿ ಪಿ ನಿಮ್ಮ ಮೊಬೈಲ್ಗೆ ಬರುತ್ತದೆ. ಅದನ್ನು ಅಲ್ಲಿ ಹಾಕಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಪರಿಶೀಲಿಸು. ನಂತರ ನಿನ್ನ ರಾಜ್ಯ, ಜಿಲ್ಲೆ ಮತ್ತು ಬೆಳೆಗಳನ್ನು ಆಯ್ಕೆ ಮಾಡಬೇಕು. ಇದು ಎಲ್ಲ ಮುಗಿದ ಮೇಲೆ ಸ್ಪಿನ್ ಅಂಡ್ ವಿನ್ ಪುಟ ಕಾಣಿಸುತ್ತದೆ. ಈಗ ಸ್ಪಿನ್ ಮೇಲೆ ಕ್ಲಿಕ್ ಮಾಡಿ. ಬಾಟಲ್ ಎಲ್ಲಿ ನಿಲ್ಲುತ್ತದೆಯೋ ಅಲ್ಲಿ ಅಲ್ಲಿ ನಮೂದಿಸಿರುವ ಮೊತ್ತವೇ ನಿನ್ನ ಗೆಲುವು. ಗೆದ್ದ ಮೊತ್ತವನ್ನ ನಿನ್ನ ಬ್ಯಾಂಕ್ ಖಾತೆಗೆ ಪಡೆಯಲು ತಕ್ಷಣ ನಿಮ್ಮ ಬಹುಮಾನವನ್ನು ಪಡೆಯಿರಿ ಮೇಲೆ ಒತ್ತಿ. ಮುಂದಿನ ಪರದೆಯಲ್ಲಿ ಯು ಪಿ ಐ ಗೇಟ್ವೇಗೆ ಲಿಂಕ್ ಆಗಿರುವ ನಿನ್ನ ಮೊಬೈಲ್ ಸಂಖ್ಯೆಯನ್ನ ನಮೂದಿಸು. ಯು ಪಿ ಐ ಸಂಖ್ಯೆ ಪರಿಶೀಲನೆಯಾದ ತಕ್ಷಣ ನಿನ್ನ ಬಹುಮಾನ ನೇರವಾಗಿ ನಿನ್ನ ಖಾತೆಗೆ ಜಮಾ ಆಗುತ್ತೆ. ಎಷ್ಟು ಸುಲಭ ಅಲ್ವೇ?
ಹೌದು ಸಹೋದರ, ಧನ್ಯವಾದಗಳು.
ಮತ್ತು ಮುಖ್ಯವಾಗಿ ಗ್ರೇಷಿಯಾದ ಪ್ರತಿ ಹೊಸ ಖರೀದಿಗೆ ಪ್ರತಿ ವಾರವೂ ಈ ತ್ವರಿತ ಕ್ಯಾಶ್ಬ್ಯಾಕ್ ಸಿಗುತ್ತದೆ.
ನನ್ನ ಗ್ರೇಷಿಯಾ ನನ್ನ ಹೆಮ್ಮೆ.
ನನ್ನ ಗ್ರೇಷಿಯಾ ನನ್ನ ಹೆಮ್ಮೆ.